ಹಾಕತ್ತೀನಿ, ಮಿಸ್ ಮಾಡ್ದ ಎಂಡ್ವರೆಗೂ ನೋಡ್ರಿ. ಎರಡು ಲೋಟ ಆಗುವಷ್ಟು ಪುಷ್ಟಿ ಹಿಟ್ಟು ಅಂಥೇಳಿ ಏನು ಗೌರ್ಮೆಂಟಿಂದ ಸಪ್ಲೈ ಆಗ್ತೈತಲ್ಲ, ಅದನ್ನು ಮಸ್ತಾಗಿ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡೇನಿ. ಅದ್ರ ಸ್ಮೆಲ್ ಹೋಗೋತನ ಹುರ್ಕೋಬೇಕು. ಹಂಗೆ ಅದ ಲೋಟದೊಳಗೆ ಒಂದು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹುರ್ಕೊಂಡು ಅದ್ರ ಜೊತೆ ಹಾಕ್ಕೊಂಡೇನಿ. ಬೇಕಾದಷ್ಟು ಉಪ್ಪು, ಬಿಳಿ ಎಳ್ಳು, ಖಾರ ಪುಡಿ, ಅಜ್ವೈನ್ ಕೈಯಿಂದ ತಿಕ್ಕಿ ಹಾಕ್ಕೊಂಡು ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಮಸ್ತಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಹಂಗೆ ಮೂರ್ನಾಲ್ಕು ಚಮಚ ಎಣ್ಣೆ ಬಿಸಿ ಮಾಡ್ಕೊಂಡು ಇದ್ರೊಳಗನ ಹಾಕ್ಕೊಂಡು ಮಸ್ತಾಗಿ ಕಲ್ಸ್ಕೋಬೇಕಾಗ್ತೈತಿ. ಬಿಸಿ ನೀರು ಒಂದು ಎರಡೂವರೆ ಲೋಟ ಆಗುವಷ್ಟು ನಾನಿಲ್ಲೇ ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನ ಕಲಸ್ಕೋತ ಮಸ್ತಾಗಿ ಚಕ್ಲಿ ಡೋನ್ ರೆಡಿ ಮಾಡ್ಕೋಬೇಕು. ನೋಡ್ರಿ, ಚಕ್ಲಿ ಹಿಟ್ಟಿನ ಹದ ಹಿಂಗಿರ್ಬೇಕು. ಸ್ವಲ್ಪ ಚಕ್ಲಿ ಅಚ್ಚಿಗೆ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಕೋರಿ, ಅಂದ್ರೆ ಚಕ್ಲಿ ಒತ್ತಾಕ ಈಸಿ ಆಗ್ತೈತಿ. ಚಕ್ಲಿ ಹೆಚ್ಚಿಗೆ ಹಿಟ್ಟು ಹಾಕ್ಕೊಂಡು ಚಕ್ಲಿ ಹಿಂಗೆ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಮೀಡಿಯಮ್ ಲೋ ಹೀಟ್ ಒಳಗೆ ಎಣ್ಣೆ ಕಾಯಕ್ಕಿಟ್ಟ ಒಂದೊಂದು ಒಂದೊಂದು ಚಕ್ಲಿನ ಅದ್ರ ಜೊತೆ ಚಲೋ ತಂಗ ಎರಡು ಸೈಡ್ ಗೋಲ್ಡನ್ ಬ್ರೌನ್ ಬರೋ ತನ ಸಣ್ಣ ಉರಿ ಒಳಗೆ.